ಅದು ಗೌರ್ಮೆಂಟ್ ಹಾಸ್ಪಿಟಲ್. ಜನರಲ್ ವಾರ್ಡ್ನಲ್ಲಿ ಕಿಟಕಿ ಹತ್ರ ಇರುವ ಬೆಡ್ ಮೇಲೆ 30 ವರ್ಷದ ರಮೇಶ್ ಕಣ್ಮುಚ್ಕೊಂಡು ಮಲಗಿರ್ತಾನೆ. ಅವನಿಗೆ ಸಲೈನ್ ಹಾಕಿರ್ತಾರೆ. ಆ ಬೆಡ್ನ ಹತ್ತಿರ ಹರಿದ ಬಟ್ಟೆಯ ಜೊತೆ ನಿಂತುಕೊಂಡ ತಾಯಿ ಶಾರದಾ ಕಣ್ಣೀರು ಹಾಕೋತಾ ಇರ್ತಾಳೆ. ಎಂತ ಕೆಲ್ಸ ಮಾಡ್ದೆ ಮಗನೇ, ನಿನಗೇನಾದ್ರೂ ಕಷ್ಟ ಬಂದ್ರೆ ಹೆತ್ತವರು ನಾವಿದ್ದೀವಿ, ನಮಗ್ ಹೇಳ್ಬೇಕು, ನಾವು ಆಲೋಚನೆ ಮಾಡ್ತೀವಿ. ನಮ್ಗೆ ಕಷ್ಟವಾದ್ರೂ ನಿನ್ ಇಷ್ಟಕ್ಕಾಗಿ ಸಹಿಸ್ತೀವಿ, ಬೇಡ್ಕೋತೀವಿ. ಹೀಗೆ ವಿಷ ಕುಡಿದ್ರೆ ಏನ್ ಬರುತ್ತೆ ಮಗನೇ ಎಂದು ದುಃಖ ಪಡುತ್ತಾ ಇರುವಾಗ ಹರಿದ ಬಟ್ಟೆಯಲ್ಲಿ ತಮ್ಮ ಗಂಡ ಪ್ರಸಾದ್ ಒಂದು ಟಿಫಿನ್ ಕವರ್ ಹಿಡಿದುಕೊಂಡು ಅವಳ ಹತ್ರಕ್ಕೆ ಬರ್ತಾನೆ. ದುಃಖ ಪಡಬೇಡ ಶಾರದಾ, ಮಗನ ಪ್ರಾಣಕ್ಕೆ ಎಂತಹ ತೊಂದರೆನೂ ಇಲ್ಲ ಅಂತ ಡಾಕ್ಟರ್ ಮೊದಲೇ ಹೇಳಿದ್ದಾರೆ. ಹೊಟ್ಟೆಲಿರುವ ವಿಷವನ್ನೆಲ್ಲ ಪೈಪ್ ಹಾಕಿ ತೆಗ್ದಿದ್ದರಂತೆ. ಇನ್ನೊಂದು ಗಂಟೆಯಲ್ಲಿ ಪ್ರಜ್ಞೆ ಬರುತ್ತಂತೆ. ಅಲ್ಲಯ್ಯ, ಮಗ ಮೊದಲು ಯಾಕೆ ಹೀಗೆ ಮಾಡಿದ ಅಂತ ತಿಳ್ಕೊಂಡೇನಯ್ಯ? ತಿಳ್ಕೊಂಡೆ ಕಣೆ ಶಾರದಾ. ಮಗನ ಫ್ರೆಂಡು ಕಿಶೋರ್ ಇದ್ದಾನಲ್ಲ, ಆ ಹುಡುಗನ ಕೇಳ್ದೆ. ಆ ಹುಡುಗ ಪೂರ್ತಿಯಾಗಿ ಹೇಳ್ದ. ಪೂರ್ತಿಯಾಗಿ ಹೇಳದ್ನ? ಏನ್ ಹೇಳ್ದರಿ? ನಮ್ಮವನು Anamika ಅನ್ನುವ ದುಡ್ಡಿರುವ ಹುಡುಗಿನ ಪ್ರೇಮಿಸಿದನಂತೆ. ಆ ಹುಡುಗಿ ನಮ್ಮವನ ಪ್ರೇಮನ ಒಪ್ಕೊಂಡಿಲ್ಲಂತೆ, ಅದಕ್ಕೆ ಹೀಗೆ ಮಾಡ್ಕೊಂಡಿದ್ದಾನಂತೆ ಶಾರದಾ. ಏನಯ್ಯ, ಆ Anamika ಹುಡುಗಿಯ ಮನೆ ಎಲ್ಲಿದೆ ತಿಳಿಸ್ಕೊಳ್ಳೋಣ. ಆ ಹುಡುಗಿ ಹತ್ರ ಹೋಗಿ ನಮ್ಗೆ ಪುತ್ರ ಭಿಕ್ಷೆ ಕೊಡು ಅಂತ ಬೇಡ್ಕೊಳ್ಳೋಣ. ಬಾ ಶಾರದಾ, ನಾನು ಬರ್ತೀನಿ. ಹೇಗೂ ಮಗ ಕಣ್ ತೆಗಿಯೋದಕ್ಕೆ 1 ಗಂಟೆ ಆಗುತ್ತೆ. ಇನ್ನು ನಾವು ಹೋಗಿ ಅನಾಮಿಕಳನ್ನ ಬೇಡ್ಕೊಳ್ಳೋಣ. ಹಾಗೆ ರೀ ಎಂದು ಶಾರದಾ ಪ್ರಸಾದ್ ಇಬ್ಬರು ಮಾತನಾಡಿಕೊಂಡು ಹಾಸ್ಪಿಟಲ್ನಿಂದ ಆಟೋ ಸ್ಟ್ಯಾಂಡ್ಗೆ ಬರುತ್ತಾರೆ. ಸ್ವಾಮಿ, ಆ ರಿಚ್ ಕಾಲೋನಿಗೆ ನಡೆಸು ಎಂದು ಒಂದು ಆಟೋದಲ್ಲಿ ಕೂತ್ಕೋತಾರೆ ಅವರಿಬ್ಬರು. ಆಟೋ ಅಲ್ಲಿಂದ ವೇಗವಾಗಿ ರಿಚ್ ಕಾಲೋನಿಗೆ ಹೋಗಿ ಬೆಲೆ ಬಾಳುವ ಒಂದು ಮನೆ ಮುಂದೆ ನಿಲ್ಲುತ್ತೆ. ಇಬ್ಬರು ಆಟೋದಿಂದ ಇಳಿಯುತ್ತಾರೆ. ಪ್ರಸಾದ್ ಆಟೋದವನಿಗೆ ಚಿಲ್ಲರೆ ದುಡ್ಡು ಕೊಡುತ್ತಾನೆ. ಆಟೋ ಅಲ್ಲಿಂದ ಹೊರಟು ಹೋಗುತ್ತಲೇ ಶಾರದಾ ಪ್ರಸಾದ್ ಇಬ್ಬರು ಭಯ ಭಯದಿಂದ ಆ ರಿಚ್ ಮನೆ ಗೇಟ್ ತೆಗೆದುಕೊಂಡು ಆವರಣದೊಳಗೆ ನಡೆದುಕೊಳ್ಳುತ್ತಾ ಬಾಗಿಲ ಹತ್ರಕ್ಕೆ ಹೋಗ್ತಾ ಇರ್ತಾರೆ. ಆಗ ಪ್ರಸಾದ್ ದುಃಖದಿಂದ, ಶಾರದಾ, Anamika ಮೇಡಮ್ ಜೊತೆ ಸ್ವಲ್ಪ ನಿಧಾನವಾಗಿ ಮಾತನಾಡೆ. ಹಾಸ್ಪಿಟಲ್ ಬೆಡ್ ಮೇಲೆ ನಮ್ಮ ಮಗ ಇದ್ದಾನೆ ಅಂತ ಮರ್ತ್ ಹೋಗ್ಬೇಡ ಶಾರದಾ. ಮರ್ತ್ ಹೋಗೋದಕ್ಕೆ ರಮೇಶು ನಾನು ಸಾಕೊಂಡು ಮಗ ಅಲ್ಲ ರೀ. 9 ತಿಂಗಳು ಹೊತ್ತು ಹೆತ್ತು ಸಾಕಿದ್ದೀನಿ. ಕಣ್ಮುಂದೆ ಅವನ ಪ್ರಾಣ ಹೋಗ್ತಾ ಇದ್ರೆ Anamika ಅಮ್ಮನವರ ಕಾಲ್ ಹಿಡ್ಕೊಂಡಾದ್ರೂ ಸರಿ ಬದುಕಿಸ್ಕೋತೀನಿ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಬಾಗಿಲ ಹತ್ರಕ್ಕೆ ಬರ್ತಾರೆ. ಬಾಗಿಲ ಹತ್ರಕ್ಕೆ ಬರುತ್ತಲೇ ಬಾಗಿಲು ಹೊಡೆಯುತ್ತಾರೆ. ಆ ಮನೆ ಕೆಲಸದವಳು ಕಮಲ ಬಾಗಿಲು ತೆಗೆಯುತ್ತಾಳೆ. ಯಾರ್ ಬೇಕು ನಿಮ್ಗೆ? Anamika ಅಮ್ಮನವರಿದ್ದಾರ, ಅವ್ರ ಹತ್ರ ಸ್ವಲ್ಪ ಮಾತಾಡ್ಬೇಕು, ಬನ್ನಿ ಕರ್ಕೊಂಡು ಹೋಗ್ತೀನಿ ಎಂದು ಹೇಳಿ ಕಮಲ ಮನೆಯೊಳಗಿಂದ ಹೊರಗೆ ಬಂದು ಲಾನ್ ನಲ್ಲಿ ನಡೆಯುತ್ತಾ ಆ ಮನೆಯ ಬ್ಯಾಕ್ ಸೈಡ್ ಅಲ್ಲಿರುವ ಸ್ವಿಮ್ಮಿಂಗ್ ಪೂಲ್ ಹತ್ರಕ್ಕೆ ಕರ್ಕೊಂಡು ಹೋಗ್ತಾಳೆ. ಅಲ್ಲಿ Anamika ರಿಚ್ ಲುಕ್ಕಿನಿಂದ ಒಂದು ವಾಲು ಕುರ್ಚಿಯಲ್ಲಿ ಕೂತಿರ್ತಾಳೆ. ಮೇಡಮ್, ನಿಮ್ಗಾಗಿ ಇವ್ರು ಬಂದಿದ್ದಾರೆ ಎಂದು ಹೇಳಿ ಕಮಲ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದಾ ಪ್ರಸಾದರು ಅನಾಮಿಕಳ ಹತ್ತಿರಕ್ಕೆ ಹೋಗಿ ಕೈ ಮುಗಿಯುತ್ತಾರೆ. ಹಾಸ್ಪಿಟಲ್ ಇರುವ ರಮೇಶನ ಬಗ್ಗೆ ಹೇಳ್ತಾರೆ. ಆದ್ರೆ Anamika ಅದನ್ನೆಲ್ಲ ಕೇಳಿ ಲೈಟ್ ಆಗಿ ತಗೊಂಡು, ನಂಗೂ ಈಗಲೇ ತಿಳಿತು, ಆದ್ರೆ ಏನ್ ಮಾಡ್ಲಿ ಹೇಳಿ? ಮೊದಲು ನನಗಾದ್ರೂ ನಿಮ್ ಮನೆಗೆ ಬರೋಕೆ ಇಷ್ಟವಿಲ್ಲ, ನೀವೇ ನಮ್ ಮನೆಗೆ ಬರ್ಬೇಕು. ಅತ್ತೆ ಮಾವ ಅಂತ ಯಜಮಾನಿಕೆ ಮಾಡೋದಕ್ಕಾಗಲ್ಲ. ಕೆಲ್ಸದವರಾಗಿ ನಮ್ಮ ಮನೇಲಿ ಇದ್ರೆ ನಾನು ರಮೇಶ್ನ ಮದ್ವೆ ಮಾಡ್ಕೋತೀನಿ ಎಂದು Anamika ಗರ್ವದಿಂದ ಹೇಳಿದ್ದರಿಂದ ಶಾರದಾ ಪ್ರಸಾದ್ ಇಬ್ಬರು ತಮ್ಮ ಮಗ ರಮೇಶನ ಪ್ರಾಣ ದಕ್ಕಬೇಕು ಅಂತ, ಅವನು ಬದುಕಿರುವಷ್ಟು ಕಾಲ ಸಂತೋಷದಿಂದ ಬದುಕಬೇಕು ಎಂದು ರಿಚ್ Anamika ಗರ್ವದಿಂದ ಮಾಡಿದ ಷರತ್ತುಗಳನ್ನು ಒಪ್ಪಿಕೊಳ್ಳುತ್ತಾರೆ. ಅಷ್ಟೇ. Anamika ಕಾರಿನಲ್ಲಿ ಅವರನ್ನು ಕರೆದುಕೊಂಡು ಹಾಸ್ಪಿಟಲ್ನಲ್ಲಿರುವ ರಮೇಶನ ಹತ್ರ ಬರ್ತಾಳೆ. ಬೆಡ್ ಮೇಲೆ ಮಲ್ಕೊಂಡ ರಮೇಶ್ ಕಣ್ಣು ತೆಗೆಯುತ್ತಾನೆ. ಅನಾಮಿಕಳ ಜೊತೆ ಇರುವ ತನ್ನ ತಾಯಿ ತಂದೆ ಕಾಣಿಸುತ್ತಾರೆ ರಮೇಶನಿಗೆ. ರಮೇಶ್, ನಾನು ಇಟ್ಟ ಕಂಡೀಷನ್ಸ್ಗೆ ನಿಮ್ಮ ಅಮ್ಮ ಅಪ್ಪ ಒಪ್ಕೊಂಡಿದ್ದಾರೆ, ಅದಕ್ಕೆ ನಾನು ನಿನ್ನನ್ನ ಮದುವೆ ಮಾಡ್ಕೋತೀನಿ ಎಂದು Anamika ಹೇಳಿದ್ದರಿಂದ ರಮೇಶ್ ಎಷ್ಟೋ ಸಂತೋಷಿಸುತ್ತಾನೆ. ಒಂದು ದಿನ ಒಂದು ಫಂಕ್ಷನ್ ಹಾಲ್ನಲ್ಲಿ ಬಹಳ ಗ್ರ್ಯಾಂಡ್ ಆಗಿ ರಿಚ್ ಅನಾಮಿಕಳ ಮದುವೆ ಪೂರ್ ರಮೇಶನ ಜೊತೆ ನಡೆಯುತ್ತೆ. ಮನೆಯಳೆಯನಾಗಿ ರಮೇಶ್ ಅಲ್ಲೇ ಸೆಟಲ್ ಆಗಿ ಹೋಗುತ್ತಾನೆ. ಆ ಮನೆಯ ಕೆಲಸದವರಾಗಿ ಶಾರದಾ ಪ್ರಸಾದರು ಬದಲಾಗುತ್ತಾರೆ. ಶಾರದಾ ಮನೆ ಕೆಲಸ, ಅಡುಗೆ ಕೆಲಸ ಮಾಡ್ತಾ ಇರ್ತಾಳೆ. ಪ್ರಸಾದ್ ತೋಟದ ಮಾಲಿ ಕೆಲಸ ಮಾಡ್ತಾ ಇರ್ತಾನೆ. ಇದ್ರೆ ತಿನ್ನೋದು, ಇಲ್ಲ ಆದ್ರೆ ನೀರ್ ಕುಡಿದು ಕಿಚನ್ ನಲ್ಲೇ ಮಲ್ಕೊಳ್ಳೋದು ಮಾಡ್ತಾ ಇರ್ತಾರೆ ಶಾರದಾ ಪ್ರಸಾದ್. ಒಂದು ದಿನ ರಾತ್ರಿ ಕಿಚನ್ ನಲ್ಲಿ ಮಲ್ಕೊಂಡಿರ್ತಾರೆ ಅವರಿಬ್ರು. ಆಗಲೇ ಕುಡಿಯುವ ನೀರಿಗಾಗಿ ರಮೇಶ್ ಅಲ್ಲಿಗೆ ಬಂದು ಅವರ ಮಾತನ್ನು ಕೇಳಿ ನಿಂತು ಹೋಗ್ತಾನೆ. ಏನಯ್ಯ, ನೀನ್ ನನ್ಗೊಂದ್ ಸಹಾಯ ಮಾಡ್ತೀಯಾ? ಏನ್ ಶಾರದಾ ಅದು, ಈ ದಿನ ಹೊಸದಾಗಿ ಮಾತಾಡ್ತಾ ಇದೀಯಾ? ನೀನು ನನ್ನನ್ನ ಬೇರೆಯವರ ಹಾಗೆ ಸಹಾಯ ಕೇಳ್ತಾ ಇದೀಯಾ? ಹುಚ್ಚಿ, ಈ ಪ್ರಸಾದ್ ಯಾವತ್ತು ನಿನ್ನವನೇ. ಹೇಳು ಶಾರದಾ, ಏನ್ ಮಾಡ್ಬೇಕು? ಮಗ ಒಂಟಿಯಾಗಿ ಕಾಣಿಸಿದಾಗ ನನ್ ಜೊತೆ ಸ್ವಲ್ಪ ಮಾತಾಡು ಅಂತ ಹೇಳಯ್ಯ ಎಂದು ಅನ್ನುತ್ತಲೇ ಪ್ರಸಾದ್ ಮನಸ್ಸಿನಲ್ಲಿ ಏನು ತಿಳಿಯದ ದುಃಖ ಶುರುವಾಗುತ್ತದೆ. ಏನ್ ಶಾರದಾ ನೀನ್ ಕೇಳೋದು? ಹೌದು ರೀ, ಮಗ ಮನೆಗೆ ಬಂದಾಗಿನಿಂದ ನನ್ ಜೊತೆ ಮಾತಾಡ್ತಾ ಇರೋ ಮಾತೇನೋ ಗೊತ್ತಾ ನಿಮ್ಗೆ? ಸಾಕಮ್ಮ, ಇನ್ನು ಬೇಡಮ್ಮ, Anamika ಇದ್ ತಗೊಂಬ ಅಂದ್ಲು, ಅದ್ ತಗೊಂಬ ಅಂದ್ಲು, ಆ ಮಾತೆ ಬಿಟ್ಟು ಪ್ರೇಮದಿಂದ ಮಾತನಾಡಿದ್ದೇ ಇಲ್ಲ ಗೊತ್ತಾ ಎಂದು ಶಾರದೆ ಹೇಳುತ್ತಲೇ ಆ ಮಾತುಗಳನ್ನೆಲ್ಲ ಕೇಳುತ್ತಾ ಇರುವ ರಮೇಶ್ ಕಣ್ಣೀರು ಹಾಕುತ್ತಾನೆ. ತನ್ನಲ್ಲಿ ತಾನು, ನನ್ನನ್ನು ಕ್ಷಮಿಸಮ್ಮ, ನನ್ಗೂ ನಿಮ್ ಜೊತೆ ಪ್ರೇಮದಿಂದ ಮಾತಾಡ್ಬೇಕು ಅಂತ ಇದೆ, ಆದ್ರೆ ಮಾತಾಡುವ ಪರಿಸ್ಥಿತಿ ನಮಗೆ ಅನುಕೂಲವಾಗಿಲ್ಲ. ರಿಚ್ ಸೊಸೆ Anamika ಹೇಳಿದ ಹಾಗೆ ನಾನು ಕೇಳ್ದೆ ಇದ್ರೆ ನಿಮ್ಮನ್ನ ಇಲ್ಲಿಂದ ದೂರವಾಗಿ ಕಳಿಸ್ತೀನಿ ಅಂತ ಬೆದರಿಸ್ತಾ ಇದ್ದಾಳೆ. ಅದಕ್ಕೆ ನಾನು ನಿಮ್ ಜೊತೆ ಸರಿಯಾಗಿ ಮಾತಾಡ್ತಾ ಇಲ್ಲಮ್ಮ. ಕನಿಷ್ಠ ನೀವು ನನ್ನ ಕಣ್ಣ ಮುಂದಾದ್ರೂ ಇರ್ತೀರಿ ಅಂತ ಆನಂದದಿಂದ ಹೀಗಿದ್ದೀನಿ ಎಂದು ಅಂದುಕೊಂಡು ತನ್ನ ರೂಮ್ ಒಳಗೆ ಹೋಗುತ್ತಾನೆ. ಇನ್ನು ಶಾರದಾ ಪ್ರಸಾದ್ ಹಾಗೆ ಸ್ವಲ್ಪ ಹೊತ್ತು ಮಾತನಾಡಿಕೊಂಡು ನಿದ್ರೆ ಹೋಗುತ್ತಾರೆ. ಒಂದು ದಿನ ಸೋಫಾದಲ್ಲಿ ಕೂತ್ಕೊಂಡು ಟೀ ಕುಡಿಯುತ್ತಿರುವ Anamika ಬೇಕು ಅಂತ ಟೀ ಕಪ್ಪನ್ನು ಒಡೆಯುತ್ತಾಳೆ. ಅದರಿಂದ ಟೀ ಎಲ್ಲ ಮನೆಯೆಲ್ಲ ಚೆಲ್ಲುತ್ತೆ. ಕಪ್ಪು ಒಡೆದ ಸೌಂಡ್ ಕೇಳಿ ಗಾಬರಿಯಾಗುತ್ತಾ ಕಿಚನ್ ನಲ್ಲಿರುವ ಶಾರದಾ, ಗಾರ್ಡನ್ ನಲ್ಲಿರುವ ಪ್ರಸಾದ್, ಬೆಡ್ರೂಮ್ ಒಳಗಿರೋ ರಮೇಶ್ ಮೂವರು ಓಡೋಡಿ ಹಾಲ್ಗೆ ಬರ್ತಾರೆ. ಕೋಪದಿಂದ Anamika ಗಟ್ಟಿಯಾಗಿ, ಏನು ಶಾರದಾ ಇದು, ಮೈ ಎಲ್ಲಿಟ್ಕೊಂಡು ಕೆಲಸ ಮಾಡ್ತಾ ಇದೀಯಾ? ಟೀ ಕಟ್ಟಿನಲ್ಲಿ ಎಷ್ಟು ಶುಗರ್ ಹಾಕಿದ್ದೀನಿ ಅಂತ ಕೂಡ ತಿಳಿಯದ ಹಾಗೆ ಏನ್ ಕೆಲಸ ಮಾಡ್ತಾ ಇದೀಯಾ ಆ ಎಂದು ಅರಚುತ್ತಾ ಇದ್ದರೆ ಮಗನ ಮುಂದೆ ಎಲ್ಲಿ ಹೊಡೆಯುತ್ತಾಳೋ ಎಂದು ಭಯಪಡುತ್ತಾಳೆ ಶಾರದಾ. ನನ್ನನ್ನು ಕ್ಷಮಿಸು ಸೊಸೆ, ಇದು ಇನ್ನೊಂದ್ಸಲ ನಡೆದ್ರೆ ಮಾತ್ರ ನೀವು ಹೊರಗಿರ್ತೀರಾ, ಜಾಗ್ರತೆ. ಮೈ ಹತ್ರ ಇಟ್ಟು ಕೆಲಸ ಮಾಡಿ. ಹಾಗೆ ಸೊಸೆ. ಸ್ವಿಮ್ಮಿಂಗ್ ಪೂಲ್ ಅನ್ನ ಕ್ಲೀನ್ ಮಾಡು ಅಂತ ಹೇಳಿದ್ದೆ ಅಲ್ಲ, ಮಾಡಿದ್ಯಾ? ಇನ್ನೂ ಇಲ್ಲ ಸೊಸೆ, ಈಗ್ಲೇ ಹೋಗಿ ಮಾಡ್ತೀನಿ. ಯಾವ ಒಂದು ಕೆಲ್ಸನೂ ಸರಿಯಾಗಿ ಮಾಡಲ್ಲ, ನಿಮ್ಗೆ ತಿಂಡಿ ದಂಡಕ್ಕೆ. 5 ನಿಮಿಷದಲ್ಲಿ ಸ್ವಿಮ್ಮಿಂಗ್ ಪೂಲ್ ರೆಡಿಯಾಗಿರ್ಬೇಕು, ಇಲ್ಲ ಅಂದ್ರೆ ಎಂದು ರಿಚ್ ಸೊಸೆ Anamika ವಾರ್ನಿಂಗ್ ಕೊಟ್ಟು ಅಲ್ಲಿಂದ ಬೆಡ್ರೂಮ್ ಒಳಗೆ ಹೋಗುತ್ತಾಳೆ. ರಮೇಶ್ ತಾಯಿಯನ್ನು ನೋಡಿ ಏನು ಮಾತನಾಡದೆ ಅನಾಮಿಕಳ ಹಿಂದೆ ಹೊರಟು ಹೋಗುತ್ತಾನೆ. ಶಾರದಾ ಮೊದಲು ಮನೆಯೆಲ್ಲ ಒದ್ದೆ ಬಟ್ಟೆ ಹಾಕಿ ಅಲ್ಲಲ್ಲಿ ಬಿದ್ದ ಟೀ ಕಲೆಯನ್ನು ಒರೆಸುತ್ತಾಳೆ. ಆ ನಂತರ ಸ್ವಿಮ್ಮಿಂಗ್ ಪೂಲ್ ಹತ್ರಕ್ಕೆ ಹೋಗ್ತಾಳೆ. ಜಾಲಿ ಹಿಡಿದುಕೊಂಡು ಕಸವಿರದ ಹಾಗೆ ನೀಟಾಗಿ ಸ್ವಿಮ್ಮಿಂಗ್ ಪೂಲ್ ನ ಕ್ಲೀನ್ ಮಾಡುತ್ತಾಳೆ. ಸ್ವಲ್ಪ ಸಮಯದ ನಂತರ Anamika ಅಲ್ಲಿಗೆ ಬರ್ತಾಳೆ. ಶಾರದಾ, ಸ್ವಿಮ್ಮಿಂಗ್ ಮಾಡಿದ ಮೇಲೆ ಕೂಲ್ ಕೂಲ್ ಆಗಿರುವ ಜ್ಯೂಸ್ ಕುಡಿದ್ರೆ ಚೆನ್ನಾಗಿರುತ್ತೆ, ಹೋಗಿ ನನಗಿಷ್ಟವಾದ ವಾಟರ್ ಮೆಲನ್ ಜ್ಯೂಸ್ ತಗೊಂಬಾ. ಹಾಗೆ ಅಮ್ಮನವ್ರೆ ಎಂದು ಶಾರದಾ ಸ್ವಲ್ಪವೂ ತಡ ಮಾಡದೆ ಕಿಚನ್ ಒಳಗೆ ಹೋಗುತ್ತಾಳೆ. ಫ್ರಿಡ್ಜ್ ತೆಗೆದು ಅದರೊಳಗೆ ಇಟ್ಟ ವಾಟರ್ ಮೆಲನ್ ಅನ್ನು ತೆಗೆದು ಜ್ಯೂಸ್ ತಯಾರು ಮಾಡ್ತಾಳೆ. ಆ ಜ್ಯೂಸ್ ಅನ್ನು ಗ್ಲಾಸ್ ತುಂಬಾ ಹಾಕೊಂಡು ಸ್ವಿಮ್ಮಿಂಗ್ ಪೂಲ್ ಹತ್ರಕ್ಕೆ ಬರ್ತಾಳೆ. Anamika ಸ್ವಿಮ್ಮಿಂಗ್ ಮಾಡ್ತಾ ಇರ್ತಾಳೆ. ಸೊಸೆ, ಕಲ್ಲಂಗಡಿ ಜ್ಯೂಸ್ ತಂದಿದ್ದೀನಿ, ಬರ್ತಾ ಇದ್ದೀನಿ, ಅಲ್ಲೇ ಇರಿ ಎಂದು ಹೇಳಿ Anamika ಸ್ವಿಮ್ಮಿಂಗ್ ಪೂಲ್ ಇಂದ ಹೊರಗೆ ಬಂದು ವಾಲ್ ಆಗಿರುವ ಟೇಬಲ್ ಮೇಲೆ ಕೂತ್ಕೋತಾಳೆ. ಅದನ್ನ ನೋಡಿ ಶಾರದಾ ಅನಾಮಿಕಳ ಹತ್ರಕ್ಕೆ ಜ್ಯೂಸ್ ತಗೊಂಡ್ಬರ್ತಾಳೆ. Anamika ಶಾರದಾ ಹತ್ರ ಜ್ಯೂಸ್ ತಗೊಂಡು ಕುಡಿಯುತ್ತಾ ಪಕ್ಕದಲ್ಲೇ ನಿಂತಿರುವ ಶಾರದಾಳ ಕಡೆಗೆ ನೋಡುತ್ತಾ, ಶಾರದಾ, ಒಳಗಡೆಗೆ ಹೋಗಿ ನನ್ನ ಫೇಶಿಯಲ್ ಕಿಟ್ ಇರುತ್ತೆ, ಅದನ್ನ ತಗೊಂಡು ರಮೇಶ್ನ ಬಾ ಅಂತ ಹೇಳು. ನೀನ್ ಹೋಗಿ ಒಳಗಡೆ ಸೌತೆಕಾಯಿ ಚೂರು ಮಾಡ್ಕೊಂಬಾ. ಹಾಗೆ ಸೊಸೆ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ ಶಾರದಾ. ಬೆಡ್ರೂಮ್ ಅಲ್ಲಿ ರಮೇಶ್ ಸೆಲ್ ಫೋನ್ ಗೇಮ್ ಆಡ್ತಾ ಇದ್ದಾಗ ಅಲ್ಲಿಗೆ ಶಾರದಾ ಬರುತ್ತಾಳೆ. ಮಗು ರಮೇಶು, ಮುಖಕ್ಕೆ ಹಾಕೊಳ್ಳೋದು ತಗೊಂಬಾ ಅಂತ ಸೊಸೆ ಹೇಳಿದಳ್ ಕಣೋ ಎಂದು ಹೇಳಿ ಅಲ್ಲಿಂದ ಕಿಚನ್ ಒಳಗೆ ಹೊರಟು ಹೋಗುತ್ತಾಳೆ ಶಾರದಾ. ರಮೇಶ್ ತಡ ಮಾಡದೆ ಸೆಲ್ ಫೋನ್ ಅನ್ನು ಪಕ್ಕದಲ್ಲಿಟ್ಟು ಫೇಶಿಯಲ್ ಕಿಟ್ ತಗೊಂಡು ಅನಾಮಿಕಳ ಹತ್ರ ಬರ್ತಾನೆ. ರಾಮ್, ನಂಗೆ ಫೇಶಿಯಲ್ ಮಾಡು ಎಂದು ಹೇಳುತ್ತಲೇ ರಮೇಶ್ ಅನಾಮಿಕಳಿಗೆ ಫೇಶಿಯಲ್ ಮಾಡ್ತಾ ಇರ್ತಾನೆ. ಇಷ್ಟರಲ್ಲಿ ಅತ್ತೆ ಕಟ್ ಮಾಡಿದ ಸೌತೆಕಾಯಿ ಚೂರನ್ನು ತಗೊಂಡು ಅಲ್ಲಿಗೆ ಬರ್ತಾಳೆ. 2 ಸೌತೆಕಾಯಿ ಚೂರನ್ನು Anamika ಕಣ್ಣ ಮೇಲೆ ಇಡ್ತಾನೆ ರಮೇಶ್. ಶಾರದಾ, ಎಂತಹ ನೋವು ಬಾರದ ಹಾಗೆ ನನ್ನ ಕಾಲಿನ ಉಗುರನ್ನ ತೆಗಿತಾ ಇರು ಎಂದು ಹೇಳಿದಾಗ ರಮೇಶ್ ಶಾರದಾ ಆಶ್ಚರ್ಯ ಹೋಗುತ್ತಾರೆ. ಒಬ್ಬರ ಮುಖವನ್ನೊಬ್ಬರು ನೋಡ್ಕೋತಾರೆ. ರಮೇಶ್ ಏನೋ ಮಾತನಾಡದೆ ಅಲ್ಲಿಂದ ಹೊರಟು ಹೋಗುತ್ತಾನೆ. ಇನ್ನು ತಪ್ಪಲ್ಲ ಅನ್ನುವ ಹಾಗೆ ಶಾರದಾ ಆ ರಿಚ್ ಸೊಸೆ ಕಾಲಿನ ಹತ್ರ ಕೂತ್ಕೊಂಡು ಅನಾಮಿಕಳ ಕಾಲಿನ ಉಗುರನ್ನು ಕಟ್ ಮಾಡುತ್ತಾ ಕಣ್ಣೀರು ಹಾಕ್ತಾ ಇರ್ತಾಳೆ.
ಮಗನಿಗಾಗಿ ತಪ್ಪಲ್ಲ, ಇಲ್ಲ ಅಂದ್ರೆ ಅವನು ಮತ್ತೆ ಏನಾದ್ರೂ ಮಾಡ್ಕೊಂಡ್ರೆ ಇಲ್ಲ ಸಲದ ಕಷ್ಟ ಪಡ್ಬೇಕು. ಏನಕ್ ಬಂತು ಕಷ್ಟ? ಸಹನೆ ಶಕ್ತಿ ಇರುವವರೆಗೂ ಮಾಡ್ತೀನಿ, ಆಮೇಲೆ ದೇವ್ರಿದ್ದಾನೆ, ಎಲ್ಲ ಅವನೇ ನೋಡ್ಕೋತಾನೆ ಎಂದು ತನ್ನನ್ನು ತಾನು ಸಮಾಧಾನ ಮಾಡಿಕೊಂಡು Anamika ಹೇಳಿದ ಕೆಲಸಗಳನ್ನ ಮಾಡಿಕೊಳ್ಳುತ್ತಾ ಜೀವಚ್ಛವವಾಗಿ ಬದುಕುತ್ತಾ ಇರುತ್ತಾಳೆ ಶಾರದಾ. ಕೇವಲ ಶಾರದಾ ಮಾತ್ರವೇ ಅಲ್ಲ, ಎಲ್ಲಿ ತಮ್ಮ ಮಗ Anamika ಇಲ್ಲದಿದ್ದರೆ ತಮಗೆ ದಕ್ಕುತ್ತಾನೋ ಇಲ್ಲವೋ ಎಂದು ಪ್ರಸಾದ್ ಕೂಡ ಆ ಮನೆಯಲ್ಲಿ Anamika ಯಾವ ಕೆಲಸ ಹೇಳಿದರೂ ಪ್ರತಿ ಕೆಲಸ ಮಾಡುತ್ತಾ ಇರುತ್ತಿದ್ದನು. ಅತ್ತೆ ಮಾವಂದಿರ ಹಾಗೆ ಶಾರದಾ ಪ್ರಸಾದರ ಮೇಲೆ ಸ್ವಲ್ಪವೂ ಗೌರವಿಸುತ್ತಾ ಇರಲಿಲ್ಲ. ಕನಿಷ್ಠ ಗಂಡನಾಗಿ ರಮೇಶ್ನನ್ನು ಕೂಡ ಆ ಮನೆಯಲ್ಲಿ ಗೌರವವಿರುತ್ತಾ ಇರಲಿಲ್ಲ. ಪ್ರೇಮಿಸಿದ ಪಾಪಕ್ಕೆ ಆ ಪೊಗರಿನ ಅನಾಮಿಕಳ ಜೊತೆ ಸಂಸಾರ ಮಾಡಿಕೊಳ್ಳುತ್ತಾ ತಾಯಿ ತಂದೆ ತನ್ನ ಮುಂದೆ ಕಷ್ಟಪಡ್ತಾ ಇದ್ರು ಸರಿ, ಏನು ಮಾಡದ ಪರಿಸ್ಥಿತಿಯಲ್ಲಿ ರಮೇಶ್ ಇರುತ್ತಾನೆ. ಮತ್ತೆ ಈ ಪೊಗರಿನ ಅನಾಮಿಕಳಲ್ಲಿ ಯಾವಾಗ ಬದಲಾವಣೆ ಬರುತ್ತೋ ಕಾದು ನೋಡೋಣ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ. ರಾತ್ರಿ ಸಮಯ 7 ಗಂಟೆಯಾಗಿರುತ್ತೆ. ಪ್ರೇಮಿಸಿಕೊಂಡ ಹಸೀನಾ ಅಖಿಲ್ ಸೇರಿ ಒಂದು ಹಲೀಂ ಸೆಂಟರ್ ಹತ್ತಿರ ಚಿಕನ್ ಹಲೀಂ ತಿಂತಾ ಇರ್ತಾರೆ. ಚೆನ್ನಾಗಿದೆ ಅಲ್ವಾ ಅಖಿಲ್? ತುಂಬಾ ಚೆನ್ನಾಗಿದೆ ಹಸೀನಾ. ನೈಟು ನಿಮ್ ಊರಿಗೆ ಹೋಗ್ತಾ ಇದೆಯಲ್ಲ, 2 ದಿನದಲ್ಲಿ ತಿರುಗಿ ಬರ್ತೀಯಾ? ಬರ್ತೀನಿ ಹಸೀನಾ. ನಮ್ಮ ಅಣ್ಣಯ್ಯ ಅತ್ತಿಗೆಗೆ ನಮ್ಮ ಪ್ರೇಮದ ಬಗ್ಗೆ ಹೇಳಿ ಅಮ್ಮ ಅಪ್ಪನ ಒಪ್ಪಿಸು ಅಂತ ಹೇಳ್ತೀನಿ. ಹೇಳಿ ಅಲ್ಲೇ ಇರದೆ ತಕ್ಷಣ ಸಿಟಿಗೆ ಬಂದ್ಬಿಡು. ಹಸೀನಾ, ನಿನ್ನನ್ ಬಿಟ್ಬಿಟ್ಟು ನಾನು ಇರ್ತೀನ ಹೇಳು? ಹೀಗೆ ಹೋಗಿ ಅಣ್ಣಯ್ಯ ಅತ್ತಿಗೆ ಜೊತೆ ಮಾತಾಡಿ ಮತ್ತೆ ತಿರುಗಿ ತಕ್ಷಣ ಬಂದ್ಬಿಡ್ತೀನಿ ಎಂದು ಹಲೀಂ ತಿನ್ನುತ್ತಾ ಇಬ್ಬರು ಪ್ರೇಮದಿಂದ ಮಾತನಾಡಿಕೊಳ್ತಾ ಇರ್ತಾರೆ. ಇನ್ನು ಆ ಮಾರನೇ ದಿನ ಸಾಯಂಕಾಲದ ವೇಳೆ ಹೊಲದ ದಡದಲ್ಲಿರುವ ಮರದ ಹತ್ತಿರ ಅಖಿಲ್ ಎದುರು ನೋಡ್ತಾ ಇರ್ತಾನೆ. ಹೊಲದ ಕೆಲಸ ಮುಗಿಸ್ಕೊಂಡು ಅಣ್ಣಯ್ಯ ರಮೇಶು ಅತ್ತಿಗೆ Anamika ಆ ಮರದ ಹತ್ರಕ್ಕೆ ಬರ್ತಾರೆ. ತಮ್ಮ, ಏನಾಯ್ತು? ಮನೆಗೆ ಹೋಗದೆ ಈ ಮರದ ಹತ್ರಕ್ಕೆ ಬಾ ಅಂತ ಹೇಳ್ದೆ, ಏನಾಯ್ತು ಅಖಿಲ್ ಬಾಬು? ನನ್ಗೂ ನಿಮ್ಮ ಅಣ್ಣಂಗೂ ನೀನೇನಾದ್ರೂ ಹೇಳ್ಬೇಕು ಅಂದ್ಕೊಂಡಿದ್ಯಾ? ಹೌದತ್ತಿಗೆ, ನೀನು ಅಣ್ಣಯ್ಯ ನಾನು ಹೇಳಿದ್ದು ಜಾಗೃತಿಯಾಗಿ ಕೇಳಿ ಅರ್ಥ ಮಾಡ್ಕೊಳ್ಳಿ. ಆಮೇಲೆ ಅಮ್ಮಂಗೆ ಹೇಳಿ ನೀವೇ ಅಮ್ಮನ್ನ ಒಪ್ಪಿಸ್ಬೇಕು. ಅರ್ಥವಾಯ್ತು ತಮ್ಮ. ಆ ಹುಡುಗಿ ಹೆಸರೇನು? ಏನ್ ಮಾಡ್ತಾ ಇದ್ದಾಳೆ? ಅವಳ ತಂದೆ ತಾಯಿ ಏನ್ ಮಾಡ್ತಾ ಇರ್ತಾರೆ? ಏನು ಅಂದ್ರೆ ಅಖಿಲ್ ಬಾಬು ಏನೋ ಹೇಳ್ಬೇಕು ಅಂತಿದ್ರೆ ನೀವೇನು ಅಂದ್ರೆ ಯಾವ್ದೋ ಹುಡುಗಿ ಅಂತ ಇದ್ದೀರಾ, ವಿವರ ಕೇಳ್ತಾ ಇದ್ದೀರಾ? ಅಣ್ಣಯ್ಯ ಕೇಳ್ತಾ ಇರೋದು ನಿಜಾನೇ ಅತ್ಗೆ, ನನ್ ಜೊತೆ ಕೆಲಸ ಮಾಡುವ ಒಬ್ಬ ಮುಸ್ಲಿಂ ಹುಡುಗಿನ ಪ್ರೇಮಿಸಿದ್ದೀನಿ ಎಂದು ಅಖಿಲ್ ಹೇಳುತ್ತಲೇ ರಮೇಶ್ Anamika ಆಶ್ಚರ್ಯದಿಂದ ಒಬ್ಬರ ಮುಖವನ್ನು ಒಬ್ಬರು ನೋಡ್ಕೋತಾರೆ. ಅಯೋಮಯದಿಂದ ಅಖಿಲ್ ಕಡೆ ನೋಡ್ತಾರೆ. ಮುಸ್ಲಿಂ ಹುಡುಗಿ ಅಂತ ಗಾಬರಿ ಆಗ್ಬೇಡಿ, ಅವಳು ಬಹಳ ಒಳ್ಳೆ ಹುಡುಗಿ, ನಮ್ ಜೊತೆ ತುಂಬಾ ಹೊಂದ್ಕೋತಾಳೆ, ಮಾನವತ್ವ ಇರುವ ಹುಡುಗಿ. ಒಂದು ವಿಧದಿಂದ ಹೇಳ್ಬೇಕು ಅಂದ್ರೆ ನಾನು ಈ ದಿನ ಈ ತರ ಪ್ರಾಣದಿಂದ ಇದ್ದೀನಿ ಅಂದ್ರೆ ಅವಳೇ ಕಾರಣ ಅಣ್ಣಯ್ಯ ಎಂದು ಹೇಳುತ್ತಲೇ ರಮೇಶ್ ಗಾಬರಿ ಆಗ್ತಾನೆ.
ಅಷ್ಟೆಲ್ಲ ಏನಾಯ್ತು ತಮ್ಮ? ಅಣ್ಣಯ್ಯ, ಒಂದು ದಿನ ಆಫೀಸ್ಗೆ ಲೇಟ್ ಆಗಿದೆ ಅಂತ ಬೈಕ್ ಮೇಲೆ ವೇಗವಾಗಿ ಹೋಗ್ತಾ ಇದ್ರೆ ಸ್ಕಿಡ್ ಆಗಿ ಕೆಳಗ್ ಬಿದ್ದೆ. ತಲೆಗೆ ಏಟ್ ತಗಲಿ ಪ್ರಜ್ಞೆ ಇರ್ಲಿಲ್ಲ. ಆಗ ಈ ಮುಸ್ಲಿಂ ಹುಡುಗಿನೇ ನನ್ನನ್ನು ನೋಡಿ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ಸೇವೆ ಮಾಡಿ ನನ್ನನ್ನು ಮತ್ತೆ ಮಾಮೂಲಿ ಮನುಷ್ಯನನ್ನಾಗಿ ಮಾಡಿದ್ಲು ಎಂದು ಹೇಳುತ್ತಲೇ ಅವರಿಬ್ಬರಿಗೆ ಕಣ್ಣಲ್ಲಿ ನೀರು ಬರುತ್ತದೆ. ಇಷ್ಟೆಲ್ಲ ನಡೆದಿರುವಾಗ ನಮ್ಗೆ ಹೇಳ್ಬೋದಿತ್ತಲ್ಲ ಅಖಿಲ್ ಬಾಬು, ಇಷ್ಟು ಜನ ಇರುವಾಗ ಅನಾಥರಾಗಿ ಆ ಹಾಸ್ಪಿಟಲ್ ಅಲ್ಲಿ ಹೇಗಿದ್ದೆ? ಹೇಳಿದ್ರೆ ಗಾಬರಿ ಆಗ್ತೀರಾ ಅತ್ತಿಗೆ, ನೀವು ಸುಮ್ಮನಿರಲ್ಲ. ಇನ್ನು ಅಮ್ಮ ಅಂತೂ ಹಾಸ್ಪಿಟಲ್ ಅಂತ ಕೂಡ ನೋಡದೆ ದೊಡ್ಡದಾಗಿ ಅಳೋದಕ್ ಶುರು ಮಾಡ್ತಾಳೆ. ಅದಕ್ಕೆ ನಿಮ್ಗೆ ಹೇಳಿಲ್ಲ. ಹೋಗ್ಲಿ ಬಿಡು ತಮ್ಮ, ನೀನು ಪ್ರಾಣದಿಂದಿದ್ಯಾ, ನಮ್ಗಷ್ಟೇ ಸಾಕು. ನನ್ನನ್ನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ರಕ್ತ ಕೊಟ್ಟು ನನ್ನನ್ನು ಕಾಪಾಡಿದ ಆ ದೇವತೆನ ನಾನು ಪ್ರೇಮಿಸೋದು ತಪ್ಪ ಅಣ್ಣಯ್ಯ? ಸ್ವಲ್ಪವೂ ತಪ್ಪಲ್ಲ ತಮ್ಮ. ಅಂದ್ರೆ ಅಪ್ಪ ಅಮ್ಮನ್ನ ನೀವೇ ಒಪ್ಪಿಸ್ಬೇಕು. ನೀನು ಯೋಚನೆ ಮಾಡ್ಬೇಡ ಅಖಿಲ್, ಅತ್ತೆ ಮಾವನ ವಿಷಯ ನಾನ್ ನೋಡ್ಕೋತೀನಲ್ಲ. ಇನ್ನು ಬನ್ನಿ ಮನೆಗೆ ಹೋಗೋಣ, ಕತ್ತಲಾಗ್ತಾ ಇದೆ ಅಲ್ವಾ ಎಂದು ಹೇಳುತ್ತಾ ಇರುವಾಗ ಅಖಿಲ್ ಸೆಲ್ ಫೋನ್ ಮೊಳಗುತ್ತದೆ. ನೋಡ್ತಾನೆ, ಹಸೀನಾ ಕಾಲಿಂಗ್ ಅಂತ ಬರುತ್ತೆ. ಅಣ್ಣಯ್ಯ, ಅವಳು ನಿಮ್ ಜೊತೆ ಮಾತಾಡ್ತೀನಿ ಅಂತ ಇದ್ದಾಳೆ, ಮಾತಾಡಿ. ನಾನೇನ್ ಮಾತಾಡ್ಬೇಕು ತಮ್ಮ? ಅಖಿಲ್ ಬಾಬು, ನನಗ್ ಕೊಡು, ಹಸೀನಾ ಜೊತೆ ನಾನ್ ಮಾತಾಡ್ತೀನಿ ಎಂದು ಹೇಳಿ ಅಖಿಲ್ ಹತ್ತಿರದಿಂದ ಸೆಲ್ ಫೋನ್ ತೆಗೆದುಕೊಂಡು ಮಾತಾಡ್ತಾಳೆ. ಹಲೋ ಹಸೀನಾ, ಚೆನ್ನಾಗಿದ್ಯಾ ತಂಗಿ? ಚೆನ್ನಾಗಿದ್ದೀನಿ ಅಕ್ಕ, ನೀವು Anamika ಅಲ್ವಾ? ಹೌದು ತಂಗಿ, ಅನಾಮಿಕನೇ ಮಾತಾಡ್ತಾ ಇದ್ದೀನಿ. ಅಖಿಲ್ ಬಾಬು ನಿಮ್ಮ ಪ್ರೇಮದ ಬಗ್ಗೆ ಹೇಳ್ದ, ನಮಗಂತೂ ಎಂತಹ ತೊಂದ್ರೆನೂ ಇಲ್ಲ. ಮತ್ತೆ ಅತ್ತೆ ಮಾವಯ್ಯ ಒಪ್ಕೋತಾರ ಅಕ್ಕ? ಅಕ್ಕ ಅಂತ ಮನಸಾರ ಕರ್ದಿ ತಂಗಿ, ನಿನ್ನನ್ನ ಸೊಸೆಯಾಗಿ ಒಪ್ಕೊಳ್ದೇ ಇದ್ರೆ ನಾನೇ ಅವರಿಗೆ ವಿಚ್ಛೇದನ ಕೊಡ್ತೀನಿ. ಅಯ್ಯೋ ಅಕ್ಕ ಎಂದು ಹಸೀನಾ Anamika ತಮಾಷೆಯಾಗಿ ಮಾತನಾಡಿಕೊಳ್ಳುತ್ತಾ ಇರ್ತಾರೆ. ಜಾಗೃತಿಯಾಗಿರು ತಂಗಿ, ಅಖಿಲ್ ಬಾಬು ನಾಳೆ ಬರ್ತಾನೆ ಬಿಡು ಎಂದು ಹೇಳಿ ಫೋನ್ ಇಡುತ್ತಾಳೆ Anamika. ಅಖಿಲ್ ಬಾಬು, ಹಸೀನಾ ಮಾತನ್ನ ಕೇಳಿದ್ರೆ ಅವಳು ನಿನ್ನನ್ನು ಎಷ್ಟೆಲ್ಲ ಪ್ರೇಮಿಸ್ತಾ ಇದ್ದಾಳೋ, ನಮ್ಮ ಕುಟುಂಬಕ್ಕೆ ಬರ್ಬೇಕು ಅಂತ ಎಷ್ಟೆಲ್ಲ ಕಷ್ಟಪಡ್ತಾ ಇದ್ದಾಳೋ ಅಂತ ನನಗೆ ಅರ್ಥವಾಗ್ತಿದೆ. ಮತ್ತೊಂದು ವಿಷಯ ಅತ್ತಿಗೆ, ಅವಳ ತಂದೆ ತಾಯಿ ಈ ಮಧ್ಯಕಾಲದಲ್ಲೇ ಸತ್ತು ಹೋಗಿದ್ದಾರೆ. ಅವಳು ಈಗ ಹಾಸ್ಟೆಲ್ ಅಲ್ಲಿ ಇರ್ತಾಳೆ, ನಮ್ಮ ಆಫೀಸಲ್ಲೇ ಕೆಲಸ ಮಾಡ್ತಾಳೆ. ಹಸೀನಾಗೆ ಹೇಳು ಅಖಿಲ್ ಬಾಬು, ಈ Anamika ಅಕ್ಕ ಇದ್ದಾಳೆ ಅಂತ ಎಂದು ಹೇಳುತ್ತಲೇ ಅಖಿಲ್ ಬಹಳ ಸಂತೋಷ ಪಡುತ್ತಾನೆ. ಅಲ್ಲಿಂದ ಮೂವರು ಮನೆ ಕಡೆಗೆ ನಡೀತಾ ಇರ್ತಾರೆ. ಮಾರನೇ ದಿನ ಬೆಳಿಗ್ಗೆ ಚಿಕ್ಕ ಮಗ ಅಖಿಲ್ ಸಿಟಿಗೆ ಹೋಗ್ತಾ ಇದ್ರೆ ತಾಯಿ ಶಾರದಾ ಕಣ್ಣೀರು ಹಾಕೋತಾ ಇರ್ತಾಳೆ. ಬಂದು 2 ದಿನ ಕೂಡ ಆಗಿಲ್ವಲ್ಲೋ ಚಿಕ್ಕವನೇ, ಆಗ್ಲೇ ತಿರುಗಿ ಹೋಗ್ತಾ ಇದ್ಯಾ, ಇನ್ನೊಂದೆರಡು ದಿನ ಇರ್ಬೋದಲ್ವೋ? ರಂಜಾನ್ ಹಬ್ಬಕ್ಕೆ ಬರ್ತೀನಲ್ಲ ಮಮ್ಮಿ, ಆಗ ಇರ್ತೀನಿ ಬಿಡು. ರಂಜಾನ್ ಹಬ್ಬಕ್ಕೆ ಬರ್ತೀಯಾ? ಆಗ ಹಾಲಿಡೇಸ್ ಏನಾದ್ರೂ ಇರುತ್ತಾ ಏನೋ ಮಗನೇ? ಹೌದು ಇರುತ್ತೆಪ್ಪ. 2 ದಿನ ರಜೆ ಸಿಕ್ಕಿದ್ರು ಸಾಕು, ನೀನು ನಮ್ಮ ಹತ್ರ ಬಂದ್ಬಿಡು ಮಗನೇ. ತಪ್ಪದೇ ಬರ್ತೀನಿ ಮಮ್ಮಿ. ಅಣ್ಣಯ್ಯ, ಅತ್ಗೆ, ನಾನು ಹೋಗ್ ಬರ್ತೀನಿ, ನೀವು ಮಾತ್ರ ಮಾತಾಡಿ ನನಗೆ ಹೇಳಿ ಅಣ್ಣ. ಆಗಿತ್ತಮ್ಮ.
ಅಖಿಲ್ ಬಾಬು, ಜಾಗೃತಿಯಾಗಿ ಹೋಗ್ಬಾ ಎಂದು ಹೇಳುತ್ತಲೇ ಅಖಿಲ್ ಇನ್ನು ಮನೆಯಿಂದ ಹೊರಡುತ್ತಾನೆ. ಏನಯ್ಯ, ನಾವು ಗುಡಿವರೆಗೆ ಹೋಗ್ಬರೋಣ ಬನ್ನಿ. ಗುಡಿಗ? ಯಾಕೆ ಅತ್ತೆ ಈಗ ಗುಡಿಗೆ? ಹೌದಮ್ಮ, ಈಗ ಗುಡಿಗೇನಕ್ಕೆ? ದೊಡ್ಡವನೇ, ಚಿಕ್ಕವನಿಗೆ ಕೆಲ್ಸ ಸಿಕ್ಕಿದೆ, ಮದ್ವೆಗ್ ಬಂದಿದ್ದಾನೆ. ಅವನ ನೆತ್ತಿ ಮೇಲೆ 4 ಅಕ್ಷತೆ ಹಾಕಿದ್ರೆ ಇನ್ನು ಜವಾಬ್ದಾರಿ ತೀರಿ ಹೋಗುತ್ತೆ. ಆಮೇಲೆ ಒಂದು ಮೂಲೆಯಲ್ಲಿ ಕೂತ್ಕೊಂಡು ರಾಮಕೃಷ್ಣ ಅಂತ ಜೀವನ ಕಳಿತೀನಿ. ಅದಲ್ಲ ಅತ್ತೆ, ಹೋಗಿ ಕೋಳಿಗೆ ಕಾಳು ಹಾಕು ಸೊಸೆ. ಅದಲ್ಲ ಅಮ್ಮ, Anamika ಹೇಳೋದ್ ಕೂಡ ಒಂದ್ಸಲ ಕೇಳ್ಬಹುದಲ್ಲ. ಹೌದು ಶಾರದಾ, ಸೊಸೆ ಹೇಳೋದ್ ಕೂಡ ಕೇಳಿದ್ರೆ ಚೆನ್ನಾಗಿರುತ್ತೆ ಎಂದು ಹೇಳಿದ ಗಂಡ ಪ್ರಸಾದನ ಮಾತನ್ನು ಇಲ್ಲ ಅನ್ನಲಾರದೆ, ಹೇಳೆ ಸೊಸೆ, ನೀನ್ ನನಗೇನೋ ಹೇಳ್ಬೇಕು ಅಂತ ಇದೀಯಾ? ನಿಜಕ್ಕೂ ಏನು ವಿಷಯ? ಅಖಿಲ್ ಬಾಬುಗೆ ಹೇಳದೆ ಸಂಬಂಧ ನೋಡೋದು ಅನ್ನೋದು ಅಷ್ಟು ಒಳ್ಳೇದಲ್ಲ ಅಂತ ನನ್ನ ಅಭಿಪ್ರಾಯ ಅತ್ತೆ. ಹೌದಮ್ಮ, Anamika ಹೇಳಿದ್ ಕೂಡ ನಿಜವೇ ಅಲ್ವಾ? ತಮ್ಮ ಸಿಟಿನಲ್ಲಿ ಜಾಬ್ ಮಾಡ್ತಾ ಇದ್ದಾನೆ. ಈಗ ಅವನಿಗೆ ಮದುವೆ ಮಾಡ್ಕೊಳ್ಳುವ ಉದ್ದೇಶ ಇದೆಯೋ ಇಲ್ಲೋ ಅಂತ ಕೂಡ ಗೊತ್ತಿಲ್ಲ.
ಮಗ ಬರ್ತಲೇ.
ತಮ್ಮನಿಗೆ ಹೇಳದೆ ನೀವು ಒಂದು ಹುಡುಗಿನ ನೋಡಿ ಹಿಡಿಸಿ ಮಾತು ಕೊಟ್ರೆ ಆಮೇಲೆ ಕಷ್ಟಪಡ್ಬೇಕಾಗುತ್ತಲ್ಲ ಅಪ್ಪ. ಹೌದು ಕಣೋ ಮಗನೇ, ನಾನು ಇಷ್ಟು ದೂರ ಆಲೋಚನೆನೇ ಮಾಡಿಲ್ಲ. ರಂಜಾನ್ಗೆ ಬರ್ತೀನಿ ಅಂತ ಹೇಳಿದ್ನಲ್ಲ ಶಾರದಾ, ಸ್ವಲ್ಪ ದಿನವೇ ಅಲ್ವಾ ಇರೋದು, ನೋಡೋಣ ಬಿಡು. ಅವನನ್ನ ಕೇಳಿ ತಿಳ್ಕೊಂಡು ಒಂದು ಒಳ್ಳೆ ಸಂಬಂಧ ನೋಡಿ ಮದುವೆ ಮಾಡೋಣ. ಇನ್ನು ನೀವೆಲ್ಲ ಒಂದಾದ ಮೇಲೆ ನಾನ್ ಮಾಡೋದೇನಿದೆ, ಹಾಗೆ ನಡೀಲಿ ಬಿಡಿ ಎಂದು ಹೇಳುತ್ತಲೇ Anamika ರಮೇಶ್ ಇಬ್ಬರು ಉಸಿರೆಳೆದುಕೊಳ್ಳುತ್ತಾರೆ. ಶಾರದಾ ಅಲ್ಲಿಂದ ಹೊರಗಿರುವ ಕೋಳಿಗಳ ಹತ್ರಕ್ಕೆ ಕಾಳು ಹಿಡಿದುಕೊಂಡು ಬರ್ತಾಳೆ. ಬುಟ್ಟಿ ತೆಗೆಯುತ್ತಾಳೆ. ಅಲ್ಲಿರುವ 2-3 ಕೋಳಿಗಳಿಗೆ ಕಾಳು ಹಾಕುತ್ತಾಳೆ. ಹಾಗೆ ದಿನಗಳು ಕಳೀತಾ ಇರುತ್ತೆ. ಒಂದು ದಿನ ಅಖಿಲ್ ಹಸೀನಾಳನ್ನು ಕರೆದುಕೊಂಡು ಮನೆಗೆ ಬರುತ್ತಾನೆ. ಅದು ನೋಡಿ ಶಾರದಾ ದಂಪತಿಗಳು ಶಾಕ್ ಆಗುತ್ತಾರೆ. ಒಂದು ಕ್ಷಣದ ನಂತರ ಕೋಪದಿಂದ, ಚಿಕ್ಕವನೇ, ಏನೋ ಇದು? ಅಖಿಲ್ ಬಾಬು, ನೀನ್ ಹೀಗೆ ಮಾಡ್ತೀಯ ಅಂತ ಅಂದ್ಕೊಂಡಿರ್ಲಿಲ್ಲ. ಅಮ್ಮ, ಅಪ್ಪ, ಅಣ್ಣಯ್ಯ ಅತ್ತಿಗೆ ನಿಮ್ಗೆ ಹೇಳಲಿಲ್ವಾ? ನಾನು ಹಸೀನಾ ವಿಷಯ ಅಣ್ಣಂಗೆ ಅತ್ತಿಗೆಗೆ ಹೇಳಿದ್ದೆ. ಈಗ ಕೂಡ ನೀವು ಒಪ್ಕೊಂಡಿದ್ದೀರಾ ಅಂತ ಅಣ್ಣಯ್ಯ ಫೋನ್ ಮಾಡಿ ಹೇಳಿದ್ರೇನೆ ಹಸೀನಾನ ಕರ್ಕೊಂಡ್ ಬಂದೆ. ತಮ್ಮ, ನೀನು ಟೆನ್ಷನ್ ಮಾಡ್ಬೇಡ. ನಾನು ಇದುವರೆಗೂ ಅಮ್ಮ ಅಪ್ಪಂಗೆ ವಿಷಯ ಹೇಳಲಿಲ್ಲ. ಹಸೀನಾನ ತೋರಿಸಿ ಹೇಳ್ಬೇಕು ಅಂತ ಅಂದ್ಕೊಂಡೆ. ಹೌದು ಅಖಿಲ್ ಬಾಬು, ಅತ್ತೆ ಮಾವಯ್ಯ, ಒಂದ್ಸಲ ಅವನು ಹೇಳಿದ್ದನ್ನ ಜಾಗೃತಿಯಾಗಿ ಕೇಳಿ ಆಮೇಲೆ ಹೇಳಿ. ಅಖಿಲ್ ಬಾಬು ಮಾಡಿದ್ದು ತಪ್ಪು ಅಂತ ಹೇಳಿದ್ರೆ ಹಸೀನಾ ತನಗೆ ತಾನೇ ಹೊರಟು ಹೋಗ್ತಾಳೆ ಎಂದು ಹೇಳುತ್ತಲೇ ರಮೇಶ್ ಶಾರದಾ ದಂಪತಿಗಳನ್ನು ಮನೆಯಲ್ಲಿ ಕೂರಿಸಿ, ಅಮ್ಮ, ಸಿಟಿಯಲ್ಲಿ ಜಾಬ್ ಮಾಡ್ಕೋತಾ ಇರುವ ನಮ್ಮ ಅಖಿಲ್ಗೆ ಒಂದು ದಿನ ಆಕ್ಸಿಡೆಂಟ್ ಆಯ್ತಂತೆ. ಆಗ ಈ ಹಸೀನಾ ಬಂದು ನಮ್ಮ ಅಖಿಲ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ತನ್ನ ರಕ್ತ ಕೊಟ್ಟು ಕಾಪಾಡಿದಳಂತೆ ಅಮ್ಮ.
ಇಬ್ಬರನ್ನು ನೋಡಿ, ಆ ಜೊತೆ ನೋಡಲಿಕ್ಕೆ ಮುದ್ದಾಗಿದೆ, ಒಬ್ಬರಿಗಾಗಿ ಒಬ್ರು ಹುಟ್ಟಿದಾಗಿಲ್ವಾ ಎಂದು ಹೇಳುತ್ತಲೇ ಶಾರದಾ ಹಸೀನಾಳನ್ನು ಅಖಿಲ್ನನ್ನು ನೋಡುತ್ತಾಳೆ. ರಮೇಶ್ ಹೇಳಿದ ಹಾಗೆ ಅವರಿಬ್ಬರು ನೋಡಲಿಕ್ಕೆ ಮುದ್ದಾಗಿರುತ್ತಾರೆ, ಜೋಡಿಗಿಳಿಗಳ ಹಾಗೆ ಕಾಣಿಸುತ್ತಾರೆ. ಅತ್ತೆ, ನೀವು ಯಾವಾಗಲೂ ಒಂದು ಮಾತು ಹೇಳ್ತಾ ಇದ್ರಿ, ನೆನ್ಪಿದ್ಯಾ? ಯಾರಿಗೆ ಯಾರು ಅಂತ ಆ ವಿಧಾತ ಯಾವತ್ತೋ ಬರ್ದಿಡ್ತಾನೆ ಅಂತ. ಹೀಗೆ ನಮ್ಮ ಅಖಿಲ್ ಬಾಬು ಜೀವನ ಹಸೀನಾ ಜೊತೆ ಬರ್ದಿಡ್ತಾನೆ ಅಂತ ಯಾಕೆ ನೀವು ಅಂದ್ಕೋಬಾರ್ದು ಎಂದು Anamika ಹೇಳ್ತಾ ಇದ್ರೆ ಹಸೀನಾ ಶಾರದಾ ಪ್ರಸಾದರ ಹತ್ರಕ್ಕೆ ಬರ್ತಾಳೆ. ಅವರಿಬ್ಬರಿಗೂ ನಮಸ್ಕರಿಸುತ್ತಾ, ಅತ್ತೆ ಬೇಡ ಅಂತ ಮಾತ್ರ ಹೇಳ್ಬೇಡಿ, ಅಖಿಲ್ ಇಲ್ಲ ಅಂದ್ರೆ ನಾನು ಬದುಕಲಾರೆ, ನನ್ನನ್ನು ಸೊಸೆಯಾಗಿ ಒಪ್ಕೊಳ್ಳಿ, ನೀವು ಮೆಚ್ಚಿಕೊಳ್ಳುವ ಹಾಗೆ ಮನೆ ಕೆಲಸ ಅಡುಗೆ ಕೆಲಸ ಮಾಡ್ತೀನಿ, ನಿಮ್ಮನ್ನು ಚೆನ್ನಾಗಿ ನೋಡ್ಕೋತೀನಿ. ಅತ್ತೆ, ನನಗೆ ತಿಳಿದ ಹಾಗೆ ನಮ್ಮ ಅಖಿಲ್ ಬಾಬುಗೆ ಇದಕ್ಕಿಂತ ಒಳ್ಳೆ ಹುಡುಗಿನ ನೀವು ತಗೊಂಬರಕ್ಕಾಗಲ್ಲ. ಹೌದು ಶಾರದಾ, ಅಖಿಲ್ ಹಸೀನಾ ಇಬ್ಬರನ್ನು ನೋಡು, ಈಡು ಜೋಡು ಚೆನ್ನಾಗಿದೆ, ಇಬ್ಬರನ್ನು ಹಾಗೆ ನೋಡೋದಕ್ಕೆ ಎರಡು ಕಣ್ಣು ಸರಿ ಹೋಗಲ್ಲ ಅಂದ್ಕೋ ಎಂದು ಎಲ್ಲರೂ ಸೇರಿ ಶಾರದಾಳನ್ನು ಒಪ್ಪಿಸುವ ಹಾಗೆ ಮಾಡುತ್ತಾರೆ. ಇನ್ನು ಹಸೀನಾ ಮನೆಯಲ್ಲಿ ಅನಾಮಿಕಳ ಜೊತೆ ಸೇರಿ ಎಲ್ಲ ಕೆಲಸವನ್ನು ಮಾಡುತ್ತಾಳೆ. ಒಂದು ದಿನ, ಮಮ್ಮಿ ನಿನಗೆ ಹಲೀಂ ತಿನ್ಬೇಕು ಅಂತಿದ್ಯಾ? ನನಗೆ ಮಾತ್ರ ಇದೆ ಮಗನೇ, ಹಲೀಂ ತಿಂದು ಎಷ್ಟು ದಿನವಾಯ್ತು. ಹಸೀನಾ ಹಸೀನಾ ಎಂದು ಕರೆಯುತ್ತಲೇ Anamika ಹಸೀನಾ ಇಬ್ಬರು ಅವರ ಹತ್ರಕ್ಕೆ ಬರ್ತಾರೆ. ಅತ್ತಿಗೆ ನೀನು ಸೇರಿ ಚಿಕನ್ ಹಲೀಂ ಮಾಡಿ, ಕೋಳಿಗಳು ಹೊರಗಿವೆ ಎಂದು ಹೇಳುತ್ತಲೇ, ತಂಗಿ ಹಲೀಂಗೆ ಏನೇನ್ ಬೇಕೋ ಹೇಳು, ನೋಡ್ತಾ ಇರೋ, ನಾನು ಹೋಗಿ ಕೋಳಿನ ಹಿಡ್ಕೊಂಡ್ ಬರ್ತೀನಿ ಎಂದು ಹೇಳಿ Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ಹಸೀನಾ ಸೌದೆ ಒಲೆ ಹತ್ರ ಕೂತ್ಕೊತಾಳೆ. Anamika ಕೋಳಿಗಳನ್ನ ಹಿಡ್ಕೊಂಡು ಹೋಗುತ್ತಾಳೆ. Anamika ಹಸೀನಾ ಇಬ್ಬರು ಕಷ್ಟಪಟ್ಟು ಮಾಡಿದ ಚಿಕನ್ ಹಲೀಂನ ಆ ಮನೆಯಲ್ಲಿ ಎಲ್ಲರೂ ಎಷ್ಟೋ ಇಷ್ಟದಿಂದ ತಿನ್ನುತ್ತಾರೆ. ಹಾಗೆ ಬಡ ಅತ್ತೆ ಸೊಸೆಯರ ಮನೆಯಲ್ಲಿ ಚಿಕನ್ ಹಲೀಂ ಹಬ್ಬ ನಡೆಯುತ್ತದೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ.